ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ನಾನು ಮಂಗಳವಾರ ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಂಗಳವಾರದ ಬ್ಲಾಗ್ ಹೇಗಿರುತ್ತೆ ಇವತ್ತು ಅಂದರೆ ಸಂಜೆ ಮೇಲೆ ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡಿದ್ದೆ. ಆಲ್ಮೋಸ್ಟು ಸ್ವಲ್ಪ ಏನೇನೋ ಬೇರೆ ವಿಷಯಗಳದ್ದು ಇದರಿಂದಾಗಿ ಸ್ವಲ್ಪ ಹಾಗೆ ತಲೆನೋವು ಆಗ್ತಾಯಿತ್ತು. ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಮಾಡ್ಕೊಂಡೆ. ಯಾಕಂದರೆ ನಾಳೆ ಬಂದು ಅಮಾವಾಸ್ಯೆ. ಹೇಗೆಲ್ಲ ಹಿಂದಿನ ದಿನ ನಾನು ತಯಾರು ಮಾಡ್ಕೋತೀನಿ, ದೇವ್ರ ಸಾಮಾನೆಲ್ಲ ತೊಳಿಬೇಕು, ಮತ್ತು ಮತ್ತು ಅಡುಗೆ ಎಲ್ಲ ಮಾಡ್ಕೋಬೇಕು. ನಾನು ಹಾಗೆ ವರ್ಷಮ್ಮನಿಗೆ ಏನಾದ್ರು ಸ್ವಲ್ಪ ಸ್ನ್ಯಾಕ್ಸು ತಿನ್ನಲಿಕ್ಕೆ ಅಂತ ತರ್ಲಿಕ್ಕೆ ಹೋಗಿದ್ದೆ. ಯಾಕಂದರೆ ಇನ್ನೊಂದು ವಾರ ರಜೆ ಇದೆ, ಮನೇಲಿ ರಜೆ ಇದ್ರಂತ ಅವಳಿಗೆ ಏನಾದ್ರು ಸ್ನ್ಯಾಕ್ಸ್ ಇದ್ದಂಗೆ ಇರಬೇಕು. ಹೋದೆ, ಸ್ವಲ್ಪ ಸಣ್ಣ ಪುಟ್ಟ ತೊಗೊಂಡು ಬಂದೆ. ಏನೇನು ತೊಗೊಂಬಂದೆ ತೋರಿಸ್ತೀನಿ. ನಮ್ಮ ಫೇವ್ರೇಟ್ ಇದೆಲ್ಲ ಇದೆಲ್ಲ ತೊಗೊಂಡು ಬಂದೆ. ಮನೇಲಿ ಆಲ್ಮೋಸ್ಟ್ ನಮ್ಮಲ್ಲಿ ಜಾಸ್ತಿ ಗೆಣಸು ಇದನ್ನೇ ತಿನ್ನೋದು. ಎಲ್ಲ ತೊಗೊಬಂದು ಕೊಟ್ಟೆ. ಒಂದು ವಾರಕ್ಕಾಗುತ್ತೆ ಇದು ಆಲ್ಮೋಸ್ಟು. ನಮ್ಮನೆ ಮೇಡಮು ಇದನ್ನೆಲ್ಲ ಒಂದು ವಾರಕ್ಕೆ ಖಾಲಿ ಮಾಡ್ತಾಳೆ ಮಾತ್ರ, ಅದಂತೂ ಸತ್ಯ. ಇದಂತೂ ಜಾ ಮೂರು ನಾಲ್ಕು ದಿನದೊಳಗೆಲ್ಲ ಖಾಲಿ ಮಾಡಾಕ್ಬಿಡ್ತಾಳೆ. ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಯಿತು. ತೊಗೊಂಡು ಬಂದೆ ತಿಂಡಿ ಹೊರ್ಗಡೆದು. ಮನೇಲಿ ಎಷ್ಟೇ ತಿಂದರೂ ಮಕ್ಕಳಿಗೆ ಹೊರ್ಗಡೆ ತಿಂದಂಗೆ ತಿಂದಂಗೆ ಅನಿಸಲ್ಲ. ಇದು ಫ್ರೆಶ್ಶಾಗಿ ಮಾಡ್ತಾರೆ ಅಲ್ಲೇ, ನಮಗೆ ಗೊತ್ತಿರೋರ ಅಂಗಡಿಯಿಂದನೇ ತಂದಿದ್ದು, ಫ್ರೆಶ್ಶಾಗಿ ಮಾಡ್ತಾರೆ ಅಂತ ತೊಗೊಂಡು ಬಂದೆ. ಹಾಗೆ ಬಂದು ಸ್ವಲ್ಪ ಸೊಪ್ಪುಗಳು ತೊಗೊಂಡು ಬಂದೆ ಸಾಯಂಕಾಲ ಸಾಂಬಾರಿಗೆ. ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೀನಿ. ಜ್ಯೂಸ್ ಆಫ್ ಮಾಡಿಬಿಟ್ಟು ಮೋರ್ಗೆ ಹೋಗೋಣ ಅಂದ್ಕೊಂಡೆ, ಹೋಗೋಕ್ಕಾಗಲಿಲ್ಲ. ಜ್ಯೂಸ್ ಎಲ್ಲ ಕೊಡೋಂಗಿಲ್ಲ, ಅದಕ್ಕೆ ಸಿಂಪಲಾಗಿ ಒಂದು ಚಿಕ್ಕದು ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಫ್ರೆಂಡ್ಸ್, ಹಾಗೆ ನಾವು ಹಾಲು ಕಾಫಿ ಕುಡಿಯೋಲ್ಲ, ಬ್ಲ್ಯಾಕ್ ಕಾಫಿ ಕುಡಿಯೋದು. ಬ್ಲ್ಯಾಕ್ ಕಾಫಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಯಾಕಂದರೆ ನಮ್ಮನೇಲಿ ನಾನಾಗಲಿ ವರ್ಷಮ್ಮ ಆಗಲಿ ಹಾಲು ಕಾಫಿ ಎಲ್ಲ ಕುಡಿಯೋಲ್ಲ, ನಮ್ಗೆ ಅದು ಅಡ್ಜಸ್ಟು ಆಗೋಲ್ಲ. ಅದೇ ಹೇಳಿದೆ, ನಾವು ಸ್ವಲ್ಪ ಕೊಡಗಲ್ಲಿ ಇದ್ದು ಚಿಕ್ಕ ವಯಸ್ಸಿಂದ ನನಗೆ ಒಂದು ಬುದ್ಧಿ ತಿಳಿದಾಗ್ಲಿಂದನೂ ನಾನು ಬ್ಲ್ಯಾಕ್ ಕಾಫಿನೇ ಕುಡಿಯೋದು. ನನ್ನ ಅಮ್ಮನ ಮನೆಗಾಗಲಿ ನಮ್ಮ ಅಜ್ಜಿ ಮನೆಗಾಗಲಿ ನಾನು ಎಲ್ಲೇ ಹೋದರೂ ಅಷ್ಟೇ ನಾನು ಬ್ಲ್ಯಾಕ್ ಕಾಫಿ ಕಾಫಿಗೆ ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ನಂಗೆ ತುಂಬಾ ಅದಿಷ್ಟ. ಅದು ಕುಡಿದ್ರೇ ನಮಗೆ ಬ್ಲ್ಯಾಕ್ ಟೀ ಆಗಲಿ ಬ್ಲ್ಯಾಕ್ ಕಾಫಿ ಆಗಲಿ ಕುಡಿಯೋದು. ಅದ್ರ ಜೊತೆಗೆ ವರ್ಷಮ್ಮನೂ ಅದೇ ಅಭ್ಯಾಸ ಆಗಿಬಿಟ್ಟಿದ್ದಾಳೆ ಕಾಫಿಗೆ. ನಾವು ಅದನ್ನೇ ಮಾಡ್ಕೊಳ್ಳೋದು. ಆಲ್ಮೋಸ್ಟ್ ಇದು ಹೇಗೆ ಮಾಡೋದಂತ ತೋರಿಸಿದ್ದೀನಿ ನಾನು ಹೇಗೆ ಮಾಡ್ಕೋತೀನಿ ಅಂತ. ಇದನ್ನು ಪ ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಹಾಗೆ ಈಗ ದೇವ್ರ ಸಾಮಾನೆಲ್ಲ ತೊಳಿಬೇಕು. ದೇವ್ರ ಸಾಮಾನೆಲ್ಲ ತೊಳೆದಿಟ್ಬಿಟ್ಟು ನಾಳೆಗೆಲ್ಲ ರೆಡಿ ಮಾಡಿಕೊಟ್ರೆ ಬೆಳಗಿನ ಜಾವ ಎದ್ದು ಆರು ಗಂಟೆಗೆಲ್ಲ ಪೂಜೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ತುಂಬ ದಿನ ಆಗಿತ್ತು ಪೂಜೆ ಮಾಡಿ ನಾನು. ಏನೇನೋ ಬೇಜಾರು ವಿಷಯದಿಂದಾಗಿ ದೇವರಿಗೂ ದೀಪ ಹಚ್ಚಿಲ್ಲ, ರಾಯರಿಗೂ ದೀಪ ಹಚ್ಚಿಲ್ಲ. ಮನ ಮನಸ್ಥಿತಿ ಸರಿ ಇತ್ತಿಲ್ಲ, ಮನಸ್ಥಿತಿ ಸರಿ ಇಲ್ಲದೆ ಇರೋದ್ರಿಂದ ಆ ದೇವ್ರಿಗೆ ದೀಪ ಹಚ್ಚಿಲ್ಲ. ಇವಾಗೆಲ್ಲ ಮಾಡಬೇಕು. ಕಾಫಿನೂ ರೆಡಿ ಆಯಿತು. ವರ್ಷಂಗೂ ಏನಾರು ಒಂಚೂರು ತಿನ್ನೋಕೆ ಕೊಟ್ಬಿಟ್ಟು ಮತ್ತೆ ಇಬ್ಬರು ಸೇರ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಅವ್ರು ದೇವ್ರ ಮನೆಯೆಲ್ಲ ಒರೆಸ್ಕೊಂಡ್ರೆ ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಟ್ಬಿಟ್ಟು ಸಂಜೆಗೆ ಅಡುಗೆ ಮಾಡ್ಕೊಬೇಕು.
ದೇವ್ರ ಸಾಮಾನೆಲ್ಲ ಹೇಗೆ ಹೇಗೆ ತೊಳ್ಕೊಳ್ಳೋದು, ಏನೇನು ಮಾಡೋದೆಲ್ಲ ತೋರಿಸ್ತೀನಿ. ಬ್ಲ್ಯಾಕ್ ಕಾಫಿ ಆಯಿತು. ವರ್ಷನಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಹಾಕ್ಕೊಟ್ಟಿದ್ದೀನಿ ತಿನ್ನೋಕ್ಕೆ, ಇವಾಗ ಅವಳು ಕೊಡ್ತಾಯಿದ್ದೀನಿ. ಹಾಂ ಫ್ರೆಂಡ್ಸ್, ಹಾಗೆ ನಾನು ವರ್ಷಮ್ಮ ಕಾಫಿ ಮಾಡಿಕೊಂಡು ಇಬ್ಬರು ಕುಡಿತಾ ಕೂತಿದ್ದೀವಿ. ಅವಳು ಕಾಫಿ ಕುಡಿತಾ ಇದ್ದಾಳೆ, ಅವಳಿಗೇನು ಬೇಕಂತ ಹಾಕ್ಕೊಂಡು ಹಾಂ ನಾನು ಅವಳು ಇಬ್ಬರು ಕಾಫಿ ಮ ಕುಡಿತಾ ಏನೋ ಏನಾರು ಮಾತಾಡ್ಕೊಂಡು ಕುಡಿತಾ ಇದ್ವಿ. ಕೆ ಕಾಫಿ ಕುಡಿದು ಮತ್ತೆ ಏನಾರು ಕೆಲಸ ಸ್ಟಾರ್ಟ್ ಮಾಡಬೇಕು ಇವಾಗ. ಫ್ರೆಂಡ್ಸ್, ಹಾಗೆ ಆ ದೇವ್ರ ಸಾಮಾನೆಲ್ಲ ತೆಗೆದಿಟ್ಕೊಂಡಿದ್ದೀನಿ, ಇವಾಗೆಲ್ಲ ತೊಳ್ಕೊತೀನಿ. ನಾನು ಬಂದು ಯಾವುದಾದ್ರು ದೇವ್ರ ಸಾಮಾನು ತೊಳಿತೀನಿ ಅಂತಂದರೆ ತುಂಬ ಚೆನ್ನಾಗಿ ಇದಾಗುತ್ತೆ ನೋಡಿ. ನಾನು ಬಂದು ದೇವ್ರ ಸಾಮಾನು ತೊಳೆಯೋದು ಪೀತಾಂಬರಿ ತೊಳಿತೀನಿ. ಇದು ತುಂಬ ಚೆನ್ನಾಗಾಗುತ್ತೆ ದೇವ್ರ ಸಾಮಾನು ನೋಡಿ. ಒಂದು ವಾರ ಇಟ್ಟರು ಏನಂದರೆ ಏನೂ ಆಗೋಲ್ಲ ನೋಡಿ. ನಾನು ದೇವ್ರ ಸಾಮಾನು ತೊಳೆದು ಹದಿನೈದು ದಿನ ಆಗಿತ್ತು. ಹದಿನೈದು ದಿನ ಆದರೂ ದೇವ್ರ ಮನೆಯದೆಲ್ಲ ಹೇಗಿದೆ ನೋಡಿ. ಇದರಲ್ಲಿ ಪೀತಾಂಬರಲ್ಲಿ ಒಂದು ಎರಡು ಮೂರು ಥರ ಬರುತ್ತೆ, ನೋಡಿ ತೊಗೊಳ್ಳಿ ಚೆನ್ನಾಗಿರೋದು. ಈ ಥರ ಪಿಂಕ್ ಕಲರಲ್ಲಿ ಇದು ಈ ಥರ ಇದ್ದರೆ ಪೀತಾಂಬರಿ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ನಲ್ವತ್ತೈದು ರೂಪಾಯಿ ಎಂಬತ್ತೈದು ರೂಪಾಯಿ ಪ್ಯಾಕೆಟು, ಇಲ್ಲ ನಲವತ್ತೈದು ರೂಪಾಯಿ ಪ್ಯಾಕೆಟ್ ಇದು. ಇದನ್ನು ನಾನೊಂದು ಎರಡು ಮೂರು ತಂದಿಟ್ಕೋತೀನಿ. ತಂದಿಟ್ಕೊಂಡಾಗ ಇದನ್ನು ಒಂದು ಮೂರು ಸಲ ತೊಳೆದೆ. ನಾನು ಹದಿನೈದು ದಿನ ಆಗಿತ್ತು ತೊಳೆದು ನೋಡಿ. ಆದ್ರೂ ನಮ್ಮಲ್ಲಿ ತಾಮ್ರದ ಪಾತ್ರೆಗಳು ಇನ್ನೂ ಏ ಅಂತಾರೆ ಯಾವುದೇ ಥರ ಯಾವುದೇ ಥರ ಇದಾಗಿಲ್ಲ, ಚೆನ್ನಾಗಿದೆ. ಯಾವ್ದಾಗ ಮತ್ತು ಹಾಗೆ ಬೆಳ್ಳಿ ಸಾಮಾನೇ ಜಾಸ್ತಿ ತುಂಬಿಸಿಟ್ಕೊಂಡಿದ್ದೀನಿ ನಾನು. ಎಲ್ಲ ವಿಗ್ರಹಗಳು ಅದೆಲ್ಲ ಬೆಳ್ಳಿ ಸಾಮಾನೇ ತುಂಬಿಸಿಟ್ಕೊಂಡಿರೋದು. ಈಗನ್ನೆಲ್ಲ ವಾಶ್ ಮಾಡ್ಕೋತೀನಿ, ಯಾವ ಥರ ಇರುತ್ತೆ ನೋಡ್ಕೊಳ್ಳಿ
ಫ್ರೆಂಡ್ಸ್. ಹಾಗೆ ಎಲ್ಲನೂ ತೊಳ್ಕೊಂಡಾಯಿತು, ನೀಟಾಗಿ ತೊಳೆದಿಟ್ಟಿದ್ದೀನಿ. ಈಗ ಒಂದು ಮಡಿ ಬಟ್ಟೆಲಿ ನೀಟಾಗಿ ಎಲ್ಲ ಒರೆಸ್ಕೊಂಡ್ರಾಯ್ತು. ಮತ್ತು ಹಾಗೆ ಬಂದೀಗ ದೇವ್ರ ಮನೆ ಒರೆಸ್ಕೊಂಬರ್ತೀನಿ ಎಲ್ಲ ನೀಟಾಗಿ. ದೇವ್ರ ಮನೆ ಫಸ್ಟ್ ಇದೆಲ್ಲ ಕ್ಲೀನ್ ಮಾಡ್ಕೊಂಬಂದ್ಬಿಡ್ತೀನಿ ಇವಾಗ. ಇವಾಗ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ದೇವರ ದೀಪ ಹಚ್ಚೋಕ್ಕೆ ಸರಿಯಾಗುತ್ತೆ ಅಂತ ಈಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ, ಕ್ಲೀನ್ ಮಾಡ್ತಾಯಿದ್ದೀನಲ್ಲ.
ಫ್ರೆಂಡ್ಸ್. ಹಾಗೆ ಕೆಲಸಗಳೆಲ್ಲ ಮುಗೀತು. ದೇವ್ರ ಮನೆದೆಲ್ಲನೂ ದೇವ್ರ ಸಾಮಾನು ತೊಳೆದು ಎಲ್ಲ ದೀಪ ಗೀಪ ಬತ್ತಿ ಗಿತ್ತಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬೆಳಿಗ್ಗೆ ಎದ್ದು ಐದು ಗಂಟೆಗೆ ಎದ್ದು ಹೂ ಮುಡಿಸಿ ರೆಡಿ ಮಾಡ್ಕೊಳ್ಳೋದಷ್ಟೇ. ನಾನು ಅಮಾವಾಸ್ಯೆ ಪೌರ್ಣಮಿ ದಿನ ಎಲ್ಲ ಇನ್ನೊಂದು ದಿನನೇ ರೆಡಿ ಮಾಡ್ಕೊತೀನಿ. ಅಮಾವಾಸ್ಯೆ ದಿನ ದೀಪ ಎಲ್ಲ ತೆಗಿಬಾರ್ದು ಅಂತಂದ್ಬಿಟ್ಟು. ಫ್ರೆಂಡ್ಸ್, ಹಾಗೆ ಇಲ್ಲಿ ಕೆಲಸ ಮುಗೀತು. ಇವಾಗ ನಾನೇನಾದ್ರು ಅಡುಗೆ ಮಾಡ್ಕೊಳ್ಳೋಣ ಅಂತ ಬನ್ನಿ. ಇವತ್ತು ಏನು ನಾನು ಅಡುಗೆ ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಹಾಗೆ ನಾನು ಒಬ್ಳಿಗೋಸ್ಕರ ನಾನು ಇವಾಗ ಡಿನ್ನರ್ಗೆ ಏನಾರು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾಯಿದ್ದೀನಿ. ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಮೊಸರನ್ನ ಮಾಡ್ಕೋತಾಯಿದ್ದೀನಿ ಅವಲಕ್ಕಿಲಿ. ಫ್ರೆಂಡ್ಸ್, ಅವಲಕ್ಕಿನ ಒಂದು ಹತ್ತು ನಿಮಿಷ ನೆನೆಸಿ ಇಟ್ಬಿಟ್ಟು ಹಿಂಗೆ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಈ ಥರ ಈ ಥರ ಇದಕ್ಕೆ ಅವಲಕ್ಕಿ ತೆಗೆದಿಟ್ಕೊಂಡಿದ್ದೀನಿ. ಅವಲಕ್ಕಿ ಮತ್ತು ಹಾಗೆ ಬಂದು ಒಂದು ನಾಲ್ಕೈದು ಒಂದೆರಡು ಸ್ಪೂನ್ ಆಗೋಷ್ಟು ಬಾ ಇದು ತೊಗೊಂಡು ದಾಳಿಂಬೆ ತೊಗೊಂಡಿದ್ದೀನಿ, ಮೊಸರು ತೊಗೊಂಡಿದ್ದೀನಿ, ಈರುಳ್ಳಿ ಮತ್ತು ದ್ರಾಕ್ಷಿ ಮತ್ತು ಹಾಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದಿಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಬಂದು ನಾನು ಫಸ್ಟು ನಾನು ಒಬ್ಳಿಗಲ್ಲ ಅಂತ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ವರ್ಷಮ್ಮ ಅಲ್ಲಿಗೆ ಹೋದ್ಲು, ನಮ್ಮ ಮನೆಯವರು ಬರಲ್ಲ. ಅಂದರೆ ಊಟ ಅಲ್ಲೇ ಮಾಡ್ಕೊಬರ್ತಾರೆ, ಹುಡುಗರ ಜೊತೆ ಹೋಗಿದ್ದಾರೆ. ಒಬ್ಳಿಗೋಸ್ಕರ ಏನು ಮಾಡೋದು, ಅಡುಗೆ ಮಾಡಿದ್ರೆ ವೇಸ್ಟು ಅಂತಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನನಗೆ ಅಂದರೆ ಮೊಸರನ್ನ ಅಂದರೆ ತುಂಬಾ ಇಷ್ಟ. ಈ ಥರ ಎಲ್ಲ ಹಾಕ್ಕೊಂಡು ಮಾಡಿಕೊಂಡು ತಿನ್ನೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗಂತೂ. ಫ್ರೆಂಡ್ಸ್, ಯಾರಿಗಿಷ್ಟ ಇಲ್ಲ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದು ಹೇಳಿ? ಪ್ರತಿಯೊಬ್ಬರಿಗೂ ಮೊಸರನ್ನ ಅಂದರೆ ತುಂಬ ಇಷ್ಟಪಡೋರು ಇರ್ತಾರೆ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಮೊಸರನ್ನ ತಿನ್ನೋರಂತೂ ತುಂಬ ಜನ ಸಿಗ್ತಾರೆ. ನನಗಂತೂ ತುಂಬ ಇಷ್ಟ. ಒಂದು ಮೊಸರನ್ನ ರೆಡಿ ಮಾಡಿಕೊಂಡೆ ಈಗ ನಾನು ಒಬ್ಳಿಗೋಸ್ಕರ. ಸಾಕು, ಇದು ರೆಡಿ ಆಯಿತು. ಇದನ್ನ ಹಾಗೆ ಎತ್ತಿಟ್ಬಿಡ್ತೀನಿ, ಒಂದು ಐದು ನಿಮಿಷ ಎತ್ತಿಟ್ಬಿಟ್ಟು ತಿನ್ಕೋತೀನಿ. ಫ್ರೆಂಡ್ಸ್, ಹಾಗೆ ಬಂದು ನಾಳೆ ಪೂಜೆಗೆ ತುಳಸಿ ತಂದಿದ್ದಾರೆ, ತುಳಸಿ ಕಟ್ಕೋಬೇಕು ಇವಾಗ. ನನಗೆ ಆಲ್ಮೋಸ್ಟ್ ಹಿಂಗೆ ಮನೇಲಿ ಮಾಡ್ಕೊಂಡು ಕಟ್ಕೊಳ್ಳೋದೇ ಇಷ್ಟ ನನಗೆ. ತುಳಸಿ ತಂದಿದ್ದಾರೆ, ಈಗ ಮಾಲೆ ಮಾಡಬೇಕು, ಕೆಲಸ ಮುಗೀತು. ಒಂದೊಳ್ಳೆ ಮೊಸರನ್ನ ರೆಡಿ ಆಯಿತು ಫ್ರೆಂಡ್ಸ್. ಹಾಗೆ ಇವತ್ತು ನನ್ನ ಎಲ್ಲ ಒಂದು ಕೆಲಸಗಳು ಮುಗೀತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.